ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, red colour Maruti Suzuki Brezza ZXI+.
ಹ್ಞೂ.
ಏನೈತ್ರಿ ಸರ್ ಮಾಡಲು?
2021.
2021 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸಿಂಗಲ್ಲು.
ಓಕೆ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ?
ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
62,000 ಓಡಿದೆ.
ಸರ್, 62,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು.
ಹಾಂ, ಏನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಸರ್, ಫ್ರಂಟ್ ಸೈಡ್ದು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐತೆ ಸರ್?
ಟಯರು ಶೋರೂಮ್ ಟಯರ್ ಶೋರೂಮಲ್ಲೇ, ಶೋರೂಮ್ ಟಯರೆಲ್ಲ ಇದೆ.
ಹೌದಾ?
ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಹ್ಞೂ, ಏನೂ ಇಲ್ಲ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು.
ಮೈಲೇಜ್ ಅಂತ ವಿಷಯ ಬಂದಾಗ ಸರ್, ಏನು ಕೊಡುತ್ತೆ ಮೈಲೇಜ್ ತಮ್ಮ ವೆಹಿಕಲ್ಲು?
18 ಬರುತ್ತೆ.
ಪೆಟ್ರೋಲ್ ವೇರಿಯಂಟಾ?
ಹೌದು.
ಏನು ಇಂಟೀರಿಯರ್ ಒಳಗಡೆ ಸರ್, ಫೀಚರ್ಸ್ ಎಲ್ಲ ಏನೇನು ಐತ್ರಿ?
ಡ್ಯುಯಲ್ ಏರ್ ಬ್ಯಾಗ್ ಬರುತ್ತೆ, ABS ಬರುತ್ತೆ, touch screen, reverse camera, push button start ಎಲ್ಲ ಬರುತ್ತೆ. ಟಾಪ್ ಎಂಡ್ ವೆಹಿಕಲ್ ಇದು.
ಪೂರ್ತಿ top end vehicle, full loaded vehicle ಇದು.
ಹೌದು.
ZXI+ ಆಗಿರೋದ್ರಿಂದ, ಹೌದಲ್ಲ?
ಹೌದು.
ಸರ್, ಗಾಡಿ ಇರುವಂಥ ಲೋನಲ್ಲಿರುವಂಥದ್ದು ಏನು ಫುಲ್ ಕ್ಯಾಶಲ್ಲಿರುವಂಥದ್ದು?
Full cash.
Okay, ಏನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC ಬಂದು 36 ತನಕ ಇದೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಅದು ನೋಡೋಣ, ವ್ಯಾಪಾರ ಆದಮೇಲೆ ಕಟ್ಕೊಡೋದೋ ಏನೋ ಮಾಡೋಣ.
ಓಕೆ, ಅದು ಮಾತುಕತೆ ಮ್ಯಾಗೆ ಡಿಪೆಂಡ್ ಮಾಡ್ತೀರಾ?
ಹೌದು.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
9,65,000 ಕೋಟ್ ಮಾಡ್ತಾಯಿದ್ದೀನಿ, ನೆಗೋಷಿಯಬಲು ಸ್ವಲ್ಪ.
ಓಕೆ, ಮಾಡಲ್ ಬಂದುಬಿಟ್ಟು 2021 ಮಾಡಲು, ತಾವು ಸಿಂಗಲ್ ಓನರು, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ. 9 ಲಕ್ಷದ
65,000.
ಓಕೆ, ಇದರಲ್ಲಿ ನೆಗೋಷಿಯೇಟ್ ಏನು ಮಾಡಿಕೊಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಮಾಡಿಕೊಡ್ತೀನಿ, ಬರಲಿ. ದೊಡ್ಡ ಗಾಡಿ ಅದು, ಫೋನಲ್ಲಿ ಫೈನಲ್ ಪ್ರೈಸ್ ಹೇಳೋಕ್ಕಾಗಲ್ಲ, ಬಂದು ಗಾಡಿ ನೋಡಿದ್ಮೇಲೆ ಮಾಡಿಕೊಡೋದು, ನೆಗೋಷಿಯಬಲ್ ಇರುತ್ತೆ.
ಓಕೆ, ಒಟ್ಟಿನಲ್ಲಿ ನೆಗೋಷಿಯಬಲ್ ಅಂತೂ ಇದ್ದೇ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು.
ಓಕೆ, ಗಾಡಿ ತೊಗೊಂಡ್ರೆ ಆರಾಮಾಗಿ ಓಡಿಸ್ಕೋಬೋದು.
ಹೌದೌದು.
ಇದು ಗಾಡಿ ಇರುವಂಥ ಲೊಕೇಶನ್ ರೀ ಸರ್?
ಬೆಂಗಳೂರು ವಿಜಯನಗರ.
ಬೆಂಗಳೂರು ವಿಜಯನಗರನ?
ಹೌದು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು.
ಇವಾಗೆಲ್ಲ ಹೇಳಿದ್ರಲ್ಲ ಸರ್, ಇಂಟೀರಿಯರ್ ಎಲ್ಲ ಒಳಗಡೆ ABS ಆಗಿರ್ಬೋದು, power steering, power window, AC work, air bag, push button start, ಇದೆಲ್ಲ ವರ್ಕಲ್ಲೇ ಇಟ್ಟಿದ್ದೀರಾ?
ಎಲ್ಲ ಎಲ್ಲ working condition.
Okay sir, update ಮಾಡಿರ್ತೀನಿ ಗಾಡಿ. ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
ಹ್ಞೂ ಹ್ಞೂ, okay.
Okay, thank you sir.
Thank you.